ಪಿಒಪಿ ಗಣಪನನ್ನು ವಿರೋಧಿಸುತ್ತಿರುವ ಯುವ ಸಮುದಾಯ ಇದೀಗ ಮಣ್ಣಿನ ಗಣಪನನ್ನು ಕೊಳ್ಳುತ್ತಿದ್ದಾರೆ. ಬೆಂಗಳೂರು ಸಮೀಪದ ಗಣಪನ ತಯಾರಕರು ಗಣಪನನ್ನು ವಿನೂತನ ರೀತಿಯಲ್ಲಿ ವಿನ್ಯಾಸಗೊಳಿಸಿ ಹೊಸ ರೂಪ ನೀಡುತ್ತಿದ್ದಾರೆ. ಗಣಪ ಎಂದರೆ ವಿಘ್ನ ವಿನಾಶಕ. ವಿಘ್ನಗಳನ್ನು ನಾಶ ಮಾಡಬಲ್ಲ ವಿನಾಯಕ ಮಣ್ಣಿಂದ ಮಾಡಿದ್ದೇ ಆದರೆ ಗಣಪ ನೀರಿನಲ್ಲಿ ಕರಗಿ ಕರಗಿ ಹೋಗುವ ರೀತಿ ನಮ್ಮ ಕಷ್ಟಗಳೂ ಕರಗುತ್ತವೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಹೀಗಿರುವಾಗ ನೀರಿನಲ್ಲಿ ಕರಗದ ಗಣಪನನ್ನು ತಂದು ಕೂರಿಸಿ ಪೂಜಿಸಿ ವಿಸರ್ಜಿಸಿದರೆ ಪ್ರಯೋಜನವೇನು? ಕಷ್ಟಗಳು ಗಣಪನಂತೆ ಕರಗದೇ ಇದ್ದರೆ ಶ್ರದ್ಧಾ ಭಕ್ತಿಗೆ ಉಪಯೋಗವೇನು? ಇದೇ ಕಾರಣಕ್ಕೆ ಗಣಪನನ್ನು ಮಣ್ಣಿಂದ ಮಾಡಲಾಗಿ ಮಾನವನ ಬದುಕಿಗೂ ಬಂದ ಕಷ್ಟಗಳಿಗೂ ನೀರಿನಲ್ಲಿ ಕರಗುವ ಮಣ್ಣಿನ ಗಣಪನಿಗೂ ಸಹ ಅಜರಾಮರ ಸಂಬಂಧ ಕಂಡು ಬಂದ ಕಾರಣ ಮಾನವನ ಕಷ್ಟಗಳು ನೀರಿನಲ್ಲಿ ಮಣ್ಣು ಕರಗಿ ನೀರಿನಲ್ಲಿ ಬೆರೆಯುವ ರೀತಿ ಭಕ್ತರ ಕಷ್ಟಗಳೂ ಕರಗಿ ನೀರಿನಲ್ಲಿ ಬೆರೆತರೆ ಭಕ್ತರು ಸುಖವಾಗಿ ಜೀವಿಸಬಲ್ಲರು. ಇದೇ ಕಾರಣಕ್ಕೆ ಮಣ್ಣನ್ನು ಮರಳಿ ಮುಳುಗಿಸಲು ಮುಂದಾಗಿದ್ದಾರೆ ಯುವಕರು. ಮಣ್ಣಿನ ಗಣಪನನ್ನು ಆಯ್ಕೆ ಮಾಡಿಕೊಳ್ಳುತ್ತಿರುವ ಯುವಕರು ಒಂದು ಕಡೆಯಾದರೆ, ಗಣಪನನ್ನು ಕೂರಿಸುವ ಯುವಕರಿಗೆ ಚಂದ ನೀಡುವ ಭಕ್ತರು ಪಿಒಪಿ ಗಣಪತಿಯನ್ನು ವಿರೋಧಿಸುತ್ತಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡ ಯುವ ಸಮುದಾಯ ಮಣ್ಣಿನ ಗಣಪನನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಈ ಆಯ್ಕೆಯೂ ಸಹ ಚಂದ ನೀಡುವ ಭಕ್ತರ ಮುಖದಲ್ಲಿ ಮಂದಹಾಸ ನೀಡುತ್ತಿದ್ದು, ಈ ಮಂದಹಾಸಕ್ಕೆ ಅನುಗುಣವಾಗಿ ಗಣಪತಿ ಮಣ್ಣಿನ ತಯಾರಕರು ಸಹ ವಿನೂತನ ರೀತಿಯ ವಿಶಿಷ್ಟವಾದ ಅತ್ಯಾಕರ್ಷಕ ವಿನ್ಯಾಸ ಮಾಡಿ ಕೊಡುತ್ತಿದ್ದಾರೆ. ಈ ಮೊದಲು ಗಣಪನಿಗೆ ಬಣ್ಣದಿಂದ ವಿನ್ಯಾಸ ನೀಡಲಾಗುತ್ತಿತ್ತು. ಎಂದರೆ ಕಿರೀಟ, ಒಡವೆ, ಶಂಖ, ಚಕ್ರ, ಓಲೆ, ತ್ರಿಶೂಲ, ವಸ್ತ್ರಗಳನ್ನು ಬಣ್ಣ ಹಾಕುವ ಮೂಲಕ ಬಣ್ಣಿಸಲಾಗುತ್ತಿತ್ತು. ಆದರೆ ಇಂದಿನ ದಿನಗಳಲ್ಲಿ ಮಣ್ಣಿನ ಗಣಪನಿಗೆ ಅದೇ ವೆಚ್ಚದಲ್ಲಿ ವಜ್ರ, ಮುತ್ತು, ರತ್ನಗಳಿಂದ ಕೂಡಿದ ಕಿರೀಟ, ಚಿನ್ನದ ಶಂಕು, ಬಣ್ಣದ ಹಾವು, ವಜ್ರಗಳಿಂದ ಮಾಡಿದ ಹಾರ, ದಾರದಲ್ಲೇ ಜನಿವಾರ, ಮುತ್ತಿನ ಓಲೆ, ನಿಜವಾದ ಪಂಚೆ ಉಡಿಸುವ ಮೂಲಕ ನೀರಿನ ಬಣ್ಣದ ಗಣಪ ಪ್ರತ್ಯಕ್ಷನಾದ ರೀತಿ ವಿನ್ಯಾಸ ಮಾಡಿಕೊಡುತ್ತಿದ್ದು, ಯುವ ಸಮುದಾಯ ಮಾರಸಂದ್ರ ತಯಾರಕರ ಹಿಂದೆ ಬಿದ್ದು ಅತ್ಯಾಕರ್ಷಕ ಗಣಪನನ್ನು ಮುಂಗಡವಾಗಿ ಬುಕ್ ಮಾಡಿಕೊಂಡು ಅವರಿಗೆ ಬೇಕಾದ ಬಣ್ಣದ ಉಡುಪುಗಳನ್ನು ಧರಿಸಿ ಹೊಸ ಬಗೆಯ ಒಡವೆಗಳನ್ನು ಮುಡಿಸಿ ವಿನ್ಯಾಸ ಮಾಡಿಸಿಕೊಳ್ಳುತ್ತಿದ್ದಾರೆ.
ಇನ್ನು ನಿಮಗೆ ಮಾರಸಂದ್ರ ಹೊಸದಾಗಿದ್ದು ನಿಮಗೂ ಗಣಪನ ವಿನ್ಯಾಸ ಮಾಡಿಸುವ ಆಸೆ ಇದ್ದರೆ ಮಾರಸಂದ್ರಕ್ಕೆ ಭೇಟಿ ಕೊಡಿ. ಆ ಗ್ರಾಮ ಮುಖ್ಯ ರಸ್ತೆಯಲ್ಲಿದ್ದು 2 ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ರಸ್ತೆಯುದ್ದಕ್ಕೂ ಗಣಪತಿ ತಯಾರಕರು, ಮಾರಾಟಗಾರರು, ವರ್ತಕರು ರಸ್ತೆ ಬದಿಯಲ್ಲೇ ಸಿಗುತ್ತಾರೆ. ಮೊದಲು ವಿನ್ಯಾಸವನ್ನು ಆಯ್ಕೆ ಮಾಡಿಕೊಳ್ಳಿ. ವಿನ್ಯಾಸಗಳು ಇಷ್ಟ ಆಗದಿದ್ದರೆ ತಯಾರಕರನ್ನು ಸಂಪರ್ಕಿಸಿ ನಿಮಗೆ ಬೇಕಾದ ಬಗೆಯ ಗಣಪನನ್ನು ಮಾಡಿಸಿಕೊಳ್ಳಬಹುದು. ಮಾರಸಂದ್ರದಲ್ಲಿ ಇದೀಗ ಲಕ್ಷಾಂತರ ಬಗೆ ಬಗೆಯ ಗಣಪನ ವಿನ್ಯಾಸಗಳು ಇದ್ದು ನೀವು ಆಯ್ಕೆ ಮಾಡಿಕೊಳ್ಳಲು ಸಂಪೂರ್ಣ ದಿನವೇ ಬೇಕಾಗುತ್ತದೆ. ಹೀಗಿರುವಾಗ ತಡ ಮಾಡದೆ ಮಣ್ಣಿನ ಗಣಪನನ್ನು ಆಯ್ಕೆ ಮಾಡಿಕೊಳ್ಳಲು ಬೆಂಗಳೂರು ನಗರದ ಸುತ್ತಮುತ್ತಲ ಕ್ರಿಯಾತ್ಮಕ ಗಣಪನನ್ನು ಕೂರಿಸಲು ಆತುರೆಯುತ್ತಿದ್ದರೆ ಮಾರಸಂದ್ರಕ್ಕೆ ಒಮ್ಮೆ ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿಗಳಿಗೆ ಇಲ್ಲಿ ಕಾಣುವ ಸಂಖ್ಯೆಗೆ ಕರೆ ಮಾಡಿ. ಹೆಚ್ಚಿನ ವಿವರಗಳನ್ನು ಉಚಿತವಾಗಿ ಪಡೆಯಿರಿ. ಅಂತರವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಸರಣಿಯನ್ನು ಮತ್ತೊಬ್ಬರಿಗೆ ಹಂಚಿಕೊಳ್ಳಿ. ಧನ್ಯವಾದ.